ಹಾಯ್, ನಮಸ್ತೆ. gowdru jyoti vlogsಗೆ ಪ್ರೀತಿಯ ಸ್ವಾಗತ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ, ಈ ತೆಂಗಿನ ಮರಗಳು ನೋಡಿದ್ರೇ ನಮ್ಗೆ ಗೊತ್ತಾಗುತ್ತೆ. ಎಸ್, ನಿಮ್ಮ ಗೆಸ್ ಕರೆಕ್ಟಾಗಿದೆ. ಸಿರಿಧಾನ್ಯಗಳ ನಾಡು ಹೊಸದುರ್ಗ, ಇಲ್ಲಿ ಹೋಗ್ತಾ ಇರೋದು. ಸೊ ಹೊಸದುರ್ಗದಿಂದ 30 ಕಿಲೋಮೀಟ್ರ್ ಹೋದರೆ ದಶರಥ ರಾಮೇಶ್ವರ ಸಿಗುತ್ತೆ. ಎಲ್ಲ ಥರದ ವೆಹಿಕಲ್ಸ್ಗಳು ಇಲ್ಲಿ ಬಂದು ಪಾರ್ಕಿಂಗ್ ಮಾಡ್ಬೋದು. ಇದು ಒಂದು ಪಿಕ್ನಿಕ್ ಸ್ಪಾಟ್ ಆಗಿದೆ. ಸುಮಾರು 7000 ವರ್ಷಗಳ ಇತಿಹಾಸ ಇದೆ ಈ ಸ್ಥಳಕ್ಕೆ. ಸೊ ಅಲ್ಲಿಂದ ಫಸ್ಟ್ ನಾವು ಹೂವು ಹಣ್ಣು ಎಲ್ಲ ಪರ್ಚೇಸ್ ಮಾಡಿಕೊಂಡು ದಶರಥ ರಾಮೇಶ್ವರ ಪ್ಲೇಸ್ಗೆ ಬಂದ್ವಿ. ಅಲ್ಲಿ ನಿಮ್ಗೆ ಮಂಗಣ್ಗಳು ಮೊದಲು ಸ್ವಾಗತ ಮಾಡ್ತಾವೆ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ದಶರಥ ರಾಮೇಶ್ವರ ಪ್ಲೇಸ್. ಇದೊಂದು ತಪೋಭೂಮಿಯಾಗಿದೆ. ನೀವು ಇವಾಗ ನೋಡ್ತಾ ಇರೋದು ಶ್ರವಣಕುಮಾರ ಮತ್ತು ಅವರ ಇಬ್ಬರು ಅಪ್ಪ ಅಮ್ಮದ ಸಮಾಧಿ. ಇದು ಇಲ್ಲಿ ಮೇನ್ ಸ್ಪಾಟ್. ಶ್ರವಣಕುಮಾರ ಅನ್ನೋದು ಒಂದು ಹೆಸರಲ್ಲ, ಅದೊಂದು ಚರಿತ್ರೆ, ಇತಿಹಾಸವನ್ನು ಸೃಷ್ಟಿ ಮಾಡೋ ಚರಿತ್ರೆ. ತ್ರೇತಾ ಅಂದರೆ ತ್ರೇತಾಯುಗದಿಂದ ಹಿಡಿದು ಕಲಿಯುಗದಾಗವರೆಗೂ ಇಂಥ ಮಗನ ಹುಟ್ಟಬೇಕಂತ ಎಲ್ಲ ತಂದೆ ತಾಯಿಗಳು ಬೇಡ್ಕೊಳ್ಳೋಂಥ ಮಗನ ಕತೆ ಇದು. ಇಲ್ಲಿ ಮೂವರು ಸಮಾಧಿ ಆಗಿದೆ. ಒಂದು ಸಲ ನೀವು ಈ ತಪೋಭೂಮಿಯಲ್ಲಿ ಬಂದು ಸ್ಪರ್ಶ ಮಾಡಿದ್ರೆ, ಕಾಲಿಟ್ರೆ ನಿಮ್ಗೆ ತಂದೆ ತಾಯಿ ಅಂದರೆ ಏನು ಎಲ್ಲ ಅದು ನಿಮ್ಗೆ ರಿಯಲೈಸ್ ಆಕತಿ. ನೀವು ಅಲ್ಲಿಂದ ಕೆಳಗಡೆ ಬಂದ್ರೆ ಇಲ್ಲಿ ನದಿ ಹರಿತೈತಿ. ಇದು ವಜ್ರ. ಸೊ ವಜ್ರ ಅಂದರೆ ಏನು? ಅವಿನಾಶವಾಗುವಂಥದ್ದು, ಅಂದರೆ ಯಾವತ್ತೂ ಬತ್ತದೇ ಇರೋಂಥದ್ದು. ನೀವು ಯಾವುದೇ ಟೈಮ್ನಾಗ ಬಂದ್ರೂ ಇಲ್ಲಿ ನೀರು ಹರಿತೈತಿ, ತುಂಬ ಪವಿತ್ರ. ಇಲ್ಲೇನು ಕೆಳಗಿಳಿದು ಯಾರೂ ಇದನ್ನು ರೆಡಿ ಮಾಡೋಂಗಿಲ್ಲ. ಆದರೆ ಈ ನೀರನ್ನ ತೊಗೊಂಡು ತಲೆ ಮೇಲೆ ಸುರಿತಾರೆ ಇಲ್ಲಿದ್ದ ಅರ್ಚಕರು ಎಲ್ಲರೂ ಸೇರಿಕೊಂಡು. ಇದಕ್ಕೆ ಎಲ್ಲಿಂದ ನೀರು ಬರ್ತೈತೆ, ಎಲ್ಲಿ ನೀರು ಹೋಗ್ತೈತೆ, ಇದುವರೆಗೂ ಎಲ್ಲಿಯೂ ಗೊತ್ತಿಲ್ಲ. ಯಾಕಂದ್ರೆ ಒಂದು ಕಲ್ಲು ಬಂಡೆ ಒಳಗಡೆ ಅದನ್ನು ನುಸುಳ್ಕೊಂಡು ಹೊಂಟೈತಿ. ಸೊ ಮನಸ್ಸಿನಾಗ ನೀವೇನು ಅಂದ್ಕೊಂಡು ಇರ್ತೀರಲ್ಲ, ಅವರು ಬಂದು ನೀರು ಹಾಕ್ತಾರೆ ಅದಕ್ಕೆ ನಿಮ್ಗೆ. ಪವಿತ್ರ ಜಲ ಇದು. ಇದನ್ನು ಇಲ್ಲಿ ಗಂಗೆ ಮಾತೆ ಅಂತ ಕರೀತಾರೆ. ಸೊ ಅಲ್ಲಿ ಯಾರ್ಯಾರು ಬರ್ತಾರ ಅವ್ರಿಗೆಲ್ಲರಿಗೂ ಅದ್ರೊಳಗೆ ಒಂದು ಕಾಯಿನ್ ಹಾಕಿ ಆ ನೀರನ್ನ ಪ್ರತಿ ಜನಗಳಿಗೂ ಪ್ರೋಕ್ಷಣೆ ಮಾಡ್ತಾರೆ. ಅಂದರೆ ಬೇಡ್ಕೋಬೇಕು. ಮೇಯ್ನಾಗಿ ಇಲ್ಲಿ ಯಾರು ಬರ್ತಾರೆ ಅಂತಂದ್ರೆ ಮದ್ವೆ ಮಾಡ್ಕೋಬೇಕು ಅನ್ನೋ ಇಚ್ಛೆ ಇರೋರು, ಆಮೇಲೆ ಮಗು ಆಗಬೇಕನ್ನೋ ಇಚ್ಛೆ ಇರೋರು. ಸೊ ಅವ್ರಿಗೋಸ್ಕರನೇ ಇದು ಜಾಸ್ತಿ ಪ್ರಸಿದ್ಧಿ ಆಗೈತಿ. ನಾವು ಇಲ್ಲಿ ಫಸ್ಟ್ ಗಂಗೆ ಮಾತೆಯನ್ನು ಕೂಡಿಸಿದ್ವಿ. ಗಂಗೆ ಮಾತೆ ಅಲ್ಲಿ ಏನು ಅಡಿಕೆ, ಎಲೆ, ಬಾಳೆಹಣ್ಣು, ಆಮೇಲೆ ತಂಬಿಟ್ಟು ಹಾಕಿ ನೋಡಿರ್ತೀರಲ್ಲ. ಸೊ ಇದನ್ನೆಲ್ಲ ಪ್ರೊಸೀಜರ್ ಮಾಡಿಕೊಂಡು ಅದಾದಮೇಲೆ ನಾವು ಆರತಿ ಬೆಳಗಿ ಇಲ್ಲಿ ನೀರೊಳಗೆ ನಾವು ಅಂದ್ಕೊಂಡು ಬಿಡೋವಂಥದ್ದು, ಇಷ್ಟು ದಿನದೊಳಗೆ ಈ ಥರ ಕಾರ್ಯ ನಡೀಲಿ ಅಂತದ್ದು. ಸೊ ಅದಾದಮೇಲೆ ಕೊನೆಗೆ ಆ ಗಂಗೆ ಮಾತೆಯನ್ನು ವಿಸರ್ಜನೆ ಮಾಡ್ತಾರೆ. ಅದಾದಮೇಲೆ ಅದೇ ಗಂಗೆ ತಾಯಿನ ನೀವು ತೊಗೊಂಡು ತಲೆ ಮೇಲೆ ಹೊತ್ಕೊಂಡು ಮ್ಯಾಲೆ ಹನುಮಪ್ಪ ಐತಿ, ಅಲ್ಲಿ ಹನುಮಪ್ಪ ಕಡೆ ನೀವು ಕೂರಿಸುವಂಥದ್ದು. ಅಂದ್ರೆ ಬೇಡ್ಕೋಬೇಕು, ಬೇಡ್ಕೊಂಡಿದ್ದೆಲ್ಲ ಇಷ್ಟಾರ್ಥಗಳನ್ನೆಲ್ಲ ಇದು ಈಡೇರಿಸ್ತೈತಿ. ಆ ನಿಮ್ಮ ಸೇವೆನ ಇಲ್ಲಿರೋಂತಹ ಮಂಗಣ್ಗಳು ಸ್ವೀಕರಿಸ್ತಾವೆ. ಸೊ ಅದೇ ಬೇಡ್ಕೊಳ್ಳೋವಂಥದ್ದು. ಮತ್ತು ಎಲ್ಲ ನಿಮ್ಮದು ಹರಕೆಗಳೆಲ್ಲ ಮುಗಿದ ಮ್ಯಾಲೆ ಬಂದು ಮತ್ತು ಅದನ್ನು ಸೇಮ್ ನೀವು ಮಾಡಿ ಮತ್ತೆ ಹೋಗಬೇಕು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ದಶರಥ ರಾಮೇಶ್ವರ ಸ್ವಾಮಿ. ಇಲ್ಲಿ ಒಳಗೊಂದು ಗುಹೆ ಇದೆ, ಒಂದೇ ಕಲ್ಲು ಒಳಗೆ ಐತಿ. ಸೊ ಈ ಗುಹೆ ಒಳಗೆ ನಾವು ಬಕ್ಕೊಂಡು ಹೋಗುವಂಥದ್ದು.
ಇದು ದಶರಥ ರಾಮೇಶ್ವರ ಸ್ವಾಮಿ. 7000 ವರ್ಷ ಇದು ಇತಿಹಾಸ ಐತಂದ್ರೆ ನಾವು ಅಂದಾಜು ಕೂಡ ಮಾಡೋಕ್ಕಾಗಲ್ಲ ಎಷ್ಟು ಅದು ಪವರ್ಫುಲ್ ಇರ್ಬೋದು ಅಂತ. ಇಲ್ಲೇನು ಅರ್ಚಕರು ಇದ್ದಾರಲ್ಲ, ಇಲ್ಲೊಂದು ಇದು ನಡೀತೈತೆ. ಹೆಂಗೆ ನಮ್ಗೆ ಕವಡೆ ಶಾಸ್ತ್ರ ಆ ಥರ ಐತಲ್ಲ, ಇಲ್ಲಿ ಅವರು ತಮ್ಮ ಸಿದ್ಧಿಯಿಂದ ಏನಂದ್ರೆ ದಳಗಳನ್ನ ತೆಗಿತಾರೆ. ಹೂವಿನ ದಳದ ಮೇಲೆ ನಮ್ಮ ಪ್ರಶ್ನೆಗಳಿಗೆ ಉತ್ತರನ ಕೊಡ್ತಾರೆ. ಇಲ್ಲಿ ಸಾವಿರಾರು ಜನಕ್ಕೆ ಅದೆಲ್ಲ ಸರಿ ಹೋಗೈತಿ. ಸೊ ಬೆಸ ಬಂತಂದ್ರೆ ನಿಮ್ಮ ಕೆಲಸ ಎಲ್ಲ ಆಗೈತಿ ಅಂತ, ಸಮ ಬಂದ್ರೆ ಆಗಿಲ್ಲ ಅಂತಂದು ಹೇಳಿ. ಸೊ ಅದನ್ನು ಅವರ ಹೇಳ್ತಾರೆ, ನೀವು ಏನು ಅಂದ್ಕೊಂಡಿದ್ದೀರಿ ಆಗ್ತತಿ ಇಲ್ಲ ಅಂತ. ಇವ್ರೇನು ಅರ್ಚಕರದಾರಲ್ಲ, ಈ ಮನೆತನದಂದ್ರೆ ಕಾಲ ಕಾಲದಿಂದನೂ ಅವ್ರ ಮನೆತನದಿಂದ ಬಂದಿರೋರು, ಅವರ ಇದನ್ನು ಮಾಡ್ತಿದಾರೆ. ನಾವು ಪೂಜೆ ಎಲ್ಲ ಮುಗಿಸಿದ ಮೇಲೆ ಇವ್ರಿಗೆ ಕೇಳ್ಕೊಂಡ್ವಿ, ನೋಡ್ರಿ ಏನಿದೆ ಈ ಇತಿಹಾಸ ಅಂತಂದೇಳಿ. ಅವ್ರು ತುಂಬ ಸ್ಪಷ್ಟವಾಗಿ ಅರ್ಥವಾಗಿ ತಿಳಿಯೋಂಗೆ ಹೇಳಿದ್ದಾರೆ. ಸೊ ನೀವು ಒಂದ್ಸಲ ಕೇಳ್ರಿ ಹೆಂಗೈತಿ ಅಂತ.
ಶ್ರವಣಕುಮಾರ ತನ್ನ ತಂದೆ ತಾಯಿನ ತೀರ್ಥಯಾತ್ರೆ ಕರ್ಕೊಂಡ್ಬಂದಿರ್ತಾರೆ, ಸರಿನಾ? ತೀರ್ಥಯಾತ್ರೆ ಕರ್ಕೊಂಡ್ಬಂದಾಗ ಏನಾಗುತ್ತೆ, ಅವ್ರಿಗೆ ಕಣ್ಣು ಕಾಣೋದಿಲ್ಲ ಶ್ರವಣಕುಮಾರ ಅಪ್ಪ ಅಮ್ಮಂಗೆ. ಆಗ ತೀರ್ಥಯಾತ್ರೆ ಕರ್ಕೊಂಡ್ಬರ್ತಾರೆ. ಅವ್ರ ತಂದೆ ತಾಯಿ ನೀರು ಕೇಳ್ತಾರೆ, ಕುಡಿಯೋದಕ್ಕೆ ನೀರು ಬೇಕು ಅಂತ. ಅಡ್ಡೆಲ್ಲಿ ಹೊತ್ಕೊಂಡ್ಬಂದಿರ್ತಾರೆ, ನೀರು ಬೇಕು ಕುಡಿಯೋದಕ್ಕೆ ಅಂತ ಹೇಳ್ತಾರೆ. ಅವಾಗ ಏನು ಮಾಡ್ತಾರೆ, ಶ್ರವಣಕುಮಾರ ಅವರು ಆ ಅಪ್ಪ ಅಮ್ಮನ ಅಲ್ಲೇ ಕೂರಿಸ್ಬಿಟ್ಟು ನೀರು ತೊಗೊಂಡೋಗೋದಕ್ಕೆ ಅಂತ ಕೆಳಗೆ ಹೊಂಡ ಇದೆಯಲ್ವಾ, ನೀರಂದರೆ ಸಮಾನದಲ್ಲ, ಅಲ್ಲಿ ನೀರು ತುಂಬಬೇಕಾದ್ರೆ ಸೌಂಡ್ ಬರುತ್ತೆ ಗೊಳ ಅಂತ.
ಈ ಟೈಮ್ನಾಗ ನಾವು ಮನಸ್ಸಿನಲ್ಲಿ ಒಂದು ಸ್ವಲ್ಪ ಅನ್ಕೊಳಕತ್ತಿದ್ವಿ, ಹಿಂಗೆ ಹಿಂಗೆ ಏನಾದರೂ ಆಗ್ಬೇಕು ಅಂತಂದೇಳಿ. ಅಷ್ಟರೊಳಗೆ ದೇವ್ರು ಕೂಡ ಅಪ್ಪಣೆ ಕೊಟ್ಟ. ಸೊ ಇದು ನಮ್ಗೆ ಭಾಳ ಬ್ಲೆಸ್ಸಿಂಗ್ ಫೀಲ್ ಐತಿ.
ಆ ಸೌಂಡ್ ಬಂದ ತಕ್ಷಣ ಏನಾಗುತ್ತೆ, ದಶರಥ ಮಹಾರಾಜು ಬೇಟಾಡೋದಕ್ಕೆ ಬಂದಿರ್ತಾರೆ. ಆವಾಗ ಯಾವುದೋ ಪ್ರಾಣಿ ನೀರು ಕುಡಿಯೋದಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಶಬ್ದವೇದಿ ಬಾಣನ ಪ್ರಯೋಗ ಮಾಡ್ತಾರೆ, ಆಯಿತಾ? ಆವಾಗ ಅವ್ರ ಅಪ್ಪ ಅಮ್ಮ ಅಂತ ಕಿರಿಸಿದಾಗ ದಶರಥ ಮಹಾರಾಜು ಗೊತ್ತಾಗುತ್ತೆ, ಓ ನಾನು ಕೊಂದಿದ್ದು ಯಾವುದೋ ಪ್ರಾಣಿನಲ್ಲ ಮಾನವನ್ನ ಅಂತ. ಅವಾಗ ಏನು ಮಾಡ್ತಾರೆ, ಇವ್ರು ಹೋಗ್ಬಿಟ್ಟು ಕೇಳ್ತಾರೆ, ಯಾರಪ್ಪ ನೀನು ಅಂತ. ಆವಾಗ ಶ್ರವಣಕುಮಾರ ಹೇಳ್ತಾರೆ ಏನಂತ, ಈ ಥರ ಆಗಿದೆ, ತೊಗೊಂಡೋಗಿ ನೀರು ಕೊಡಿ ಅಂತ ಹೇಳ್ಬಿಟ್ಟು ಪ್ರಾಣ ಬಿಟ್ಬಿಡ್ತಾರೆ. ಅವಾಗ ಏನು ಮಾಡ್ತಾರೆ, ದಶರಥ ಮಹಾರಾಜು ನೀರು ತೊಗೊಂಡೋಗಿ ಕೊಡ್ತಾರೆ ಅಪ್ಪ ಅಮ್ಮಂಗೆ. ಕೊಟ್ಟಾಗ ಅದು ಅವ್ರಿಗೆ ಗೊತ್ತಾಗುತ್ತೆ, ಶ್ರವಣಕುಮಾರ ಅಪ್ಪ ಅಮ್ಮಂಗೆ. ಹೆಂಗೆ ಗೊತ್ತಾಗುತ್ತೆ, ಅವ್ರಿಗೆ ಕಣ್ಣು ಕಾಣಲ್ಲ. ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಋಷಿ ಮುನಿಗಳಲ್ವಾ ಶ್ರವಣಕುಮಾರ ಅಂದರೆ, ಅವ್ರ ಕೈಗೆ ರುದ್ರಾಕ್ಷಿ ಕೈ ಆ ಥರ ಎಲ್ಲ ಹಾಕೊಂಡಿರ್ತಾರೆ. ಬಟ್ ಇವ್ರು ಮಹಾರಾಜ ಅಲ್ಲ, ವಜ್ರ ವೈಡೂರ್ಯಗಳು ಹಾಕೊಂಡಿರ್ತಾರೆ. ನಿನ್ನ ಮಗ ಅಲ್ಲ ಯಾರು ಅಂತ ಕೇಳಿದಾಗ ಹೇಳ್ತಾರೆ ಹೀಗೆ ಆಯಿತು ಅಂತ. ಆದ ತಕ್ಷಣ ಏನು ಮಾಡ್ತಾರೆ, ಶಾಪ ಕೊಟ್ಬಿಡ್ತಾರೆ. ಏನಂತ ಶಾಪ ಕೊಡ್ತಾರೆ, ನಾವು ಯಾವ ಥರ ವಯಸ್ಸಾದ ಕಾಲದಲ್ಲಿ ನನ್ನ ಮಗನ ಕಳ್ಕೊಂಡು ಸಾಯ್ತಾ ಇದೀವೋ ಅದೇ ಥರ ನೀನು ಕೂಡ ಸಾಯಬೇಕು ಅಂತ ಹೇಳ್ಬಿಟ್ಟು ಪ್ರಾಣ ಬಿಟ್ಬಿಡ್ತಾರೆ. ಅವಾಗ ಏನು ಮಾಡ್ತಾರೆ ದಶರಥ ಮಹಾರಾಜು, ಅವ್ರ ಅಪ್ಪ ಅಮ್ಮ ಮತ್ತು ಶ್ರವಣಕುಮಾರ ಮೂರು ಜನನ ಕರ್ಕೊಂಡು ಹೋಗ್ಬಿಟ್ಟು ಕೆಳಗೆ ಸಮಾಧಿ ಇದೆ, ಸಮಾಧಿಲಿ ಸಮಾಧಿ ಮಾಡ್ತಾರೆ. ಅದಾದ ತಕ್ಷಣ ಅವ್ರದ್ದು ಶಾಪ ಇದನ್ನು ಮಾಡ್ಕೋಬೇಕಲ್ವ, ಶಾಪ ವಿಮೋಚನೆ ಮಾಡ್ಕೋಬೇಕಲ್ವ, ಆ ಶಾಪ ವಿಮೋಚನೆಗೋಸ್ಕರ ಹಿಂದೆ ಇದೆಯಲ್ಲ ಲಿಂಗು, ಆ ಲಿಂಗನ ಸ್ಥಾಪನೆ ಮಾಡ್ತಾರೆ, ಆಯಿತಾ? ಇದು ಯಾವುದು ನಾವು ಮಾಡಿರೋದಲ್ಲ, ಇದು ನ್ಯಾಚುರಲ್ ಅವರೇ ಮಾಡಿಬಿಟ್ಟು ಹೋಗಿರೋದು, ಆಯಿತಾ? ಅದನ್ನು ಸ್ಥಾಪನೆ ಮಾಡ್ತಾರೆ. ಆಮೇಲೆ ರಾಮ ಕೂಡ ಪೂಜೆ ಮಾಡಿರ್ತಾರೆ ಅಂತ ವಾಡಿಕೆ ಇರುತ್ತೆ. ಹಾಗಾಗಿ ದಶರಥ ಸ್ಥಾಪನೆ ಮಾಡಿದ್ರು, ರಾಮ ಪೂಜೆ ಮಾಡಿದ್ರು, ಇರೋದು ಈಶ್ವರ, ದಶರಥ ರಾಮೇಶ್ವರ ಅಂತ ಹೆಸರು ಬರುತ್ತೆ. ಹಿಂದೆ ಮುಂದೆ ಇರೋದು ಉದ್ಭವ ಲಿಂಗು ಬೆಳೀತಾ ಇದೆ ಅದು. ಹಾಂ.
ನಿಮಗೆ ಈ ವಿಡಿಯೋ ಲೈಕ್ ಆದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಇಷ್ಟೋ ತನಕ ಕೂತು ನೋಡಿದಕ್ಕೆ ಭಾಳ ಧನ್ಯವಾದಗಳು.